Yo boys, hey guys, welcome back to new vlog. Actually ಮನೇಲೆ ವ್ಲಾಗ್ ಶುರು ಮಾಡಬೇಕಿತ್ತು, ಬಟ್ ಕಾಲೇಜ್ಗೆ ಟೈಮ್ ಆಗಿತ್ತು, ಅದಕ್ಕೆ ಸ್ವಲ್ಪ ಬೇಗ ಬಂದೆ ಕಾಲೇಜ್ಗೆ. ಸೊ ಇವಾಗ ಇಲ್ಲಿ ಕಾಲೇಜಲ್ಲಿ ಈಗ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇವಾಗ ಒಂದು ಅರ್ಧ ಗಂಟೆ ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತಾ, ಎಲ್ಲರೂ ಒಂದು ಟೀ ಕುಡಿಯೋಣ ಅಂತ ಈಗ ಇಲ್ಲಿ ಟೀ ಕುಡಿಯೋಣ ಅಂತ ಅದೇ ಇಲ್ಲಿ ನಮ್ಮ ಕಾಲೇಜ್ ಕ್ಯಾಂಟೀನ್ ಕಡೆಗೆ ಈಗ ಬಂದಿದ್ದೀವಿ. ಈಗ ನನ್ನ ಜೊತೆಗೆ ನಮ್ಮ ಟ್ವಿನ್ಸ್ ಅವರೇ, ರಾಫಿ, ರಾಜಿ, ಜೊತೆಗೆ ನಮ್ಮ ಅಬ್ದುಲ್, ರಾಘು, ಆಮೇಲೆ ಅರ್ಮಾನ್. ಅರ್ಮಾನ್ ಕ್ಯಾ ಹೈ ಅರ್ಮಾನ್? हाँ नहीं, वो वो तुम पकड़, ये क्या है? ಬಾದಾಮಿ ನಗಾಡ್ತಾರಪ್ಪ. ಗೈಸ್, ಟೀ ಕುಡ್ಕೊಂಡು ಆಮೇಲೆ ಮತ್ತೊಂದು ಕ್ಲಾಸ್ ಐತೆ, ಟೂ ಅವರ್ಸ್ ಅಲ್ಲ, ಬರೀ ಒನ್ ಅವರ್ ಅಲ್ಲ ಕ್ಲಾಸು.
ಟ್ವೆಂಟಿ ಟು ತರ್ಟೀನ್ ಆಗಿದೆ.
ಅದು ಒನ್ ಅವರ್ ಕ್ಲಾಸ್ ಕೇಳ್ಕೊಂಡು ಮತ್ತೆ ಮನೆ. ಏನೋ ಅಬ್ದುಲ್
ಏನಿಲ್ಲಪ್ಪ.
ಲೋ, ಹಂಗಂತ ರೆಕಾರ್ಡ್ ಕಳ್ಸ್ರಲ್ಲೋ ಡಿ ಬಿ ಎಮ್ ಎಸ್. ಹಾ, ಬರ್ದಿಲ್ವ ನೀನು? ನನಗೆ ಅಭ್ಯಾಸ, ನಂಗೆ ಇವನ್ಗೂ ಎಲ್ಲ ಅಭ್ಯಾಸ, ಯಾಕೆಂದ್ರೆ ಅವನು ಎನಿ ಟೈಮ್ ಬರ್ತಿರ್ತಾನಲ್ಲ. ಗೈಸ್, ನನಗೆ ವ್ಲಾಗ್ ಮಾಡೋದಕ್ಕೆ ಇವ್ರಿಗೆ ಸ್ವಲ್ಪ ನಗು. ಏಯ್ ಪೆಂಗ ನೋಡಿ, ಪೆಂಗ ಅಂದ್ರೆ ಯಾವ ತರ ತಿರುಗ್ತಾನೆ.
ये देखो, हमारा तरफ से सजेशन ये है। ये देखो देखो ये देखो।
ನಾ ಬೇರೆ ಯಾವ್ದಾರು ಗೊತ್ತಾ ಕೋರ್ಸು?
इसमें थ्री क्रेडिट्स कोर्स है।
ಅಯ್ಯ, ಅದ್ ಅದ್ ಇನ್ನೂ ಕಷ್ಟ ಕಣ್ಲಾ.
ಈಸಿ ಯಾವ್ದಾದ್ರು ನೋಡ್ರ ಆಯ್ತು. ಆಯ್ತು, ಅದ್ರಲ್ಲೇ ಈಸಿ ಇರೋದು ನೋಡು.
ಅಲ್ಲ, ಒಬ್ರೊಬ್ರು ಒಂದೊಂದ್ ಹೇಳ್ತಾರಲ್ಲ ಕೋರ್ಸ್ ತಗೊಳ್ಳಿ ಅಂತ.
एक सीनियर दिखाया।
ಗೈಸ್, ಕ್ಲಾಸ್ ಎಲ್ಲ ಮ- ಮುಗೀತಾ? ಹಂಗೆ ನಾನು ನನ್ನ ಫ್ರೆಂಡು ಆದಿತ್ಯ ಹಂಗೆ ದೇವಸ್ಥಾನಕ್ಕೆ ಬರೋಣ ಅಂತ ಹಿಂಗೆ ಬಂದಿದ್ವಿ ದೇವಸ್ಥಾನಕ್ಕೆ. ಕೈ ಮುಕ್ಕಂಡೀಗ ಡೈರೆಕ್ಟ್ ಈಗ ಮನೆ ಕಡೆ. ಗೈಸ್, ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಬಾ ಸಿಟಿ ಕಡೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ರು. ಅದಕ್ಕೀಗ ಬೇಗ ಬೆಳಗ್ಗೆ ಫುಲ್ ಅವರ್ ಹಾಕೊಂಡಿದ್ದೆ, ಇವಾಗ ಅದನ್ನ ಚೇಂಜ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಬಿಸಿಲೈತ್ ಗುರು, ಸಖತ್ ಸೆಕೆ ಬೇರೆ ಆಗ್ತಿತ್ತ. ನಾನೇನೋ ಇವತ್ತು ಚಳಿ ಇರುತ್ತೆ ಅನ್ಕೊಂಡು ಅದನ್ನ ಫುಲ್ ಓವರ್ ಹಾಕೊಂಡಿದ್ದೆ, ಹುಡಿ ಹುಡಿ ಹಾಕೊಂಡಿದ್ದೆ. ಇವಾಗ ಸಿಟಿ ಕಡೆಗೆ ಹೋಗಿ ಬರೋಣ ಬಾ ಹಂಗೆ ಅಂತ ಹೇಳಿದ್ರು. ಸೊ ಬನ್ನಿ.
ಎಕ್ಸೆಲ್.
ಡಬಲ್ ಎಕ್ಸೆಲ್ ಕೊಡು.
ಅದು ಎಕ್ಸೆಲ್, ಇನ್ನೆಲ್ಲ ಡಬಲ್ ಎಕ್ಸ್.
ಇದೊಂದು ಎಕ್ಸೆಲ್ಲಾ?
ಹ್ಞೂ, ಇದೇ ಕಲರ್ ಡಬಲ್ ಎಕ್ಸೆಲ್ ಬೇಕಂದ್ರೆ.
ಎಲ್ಲಣ್ಣ ಹರೀಶಣ್ಣ?
ಅವ್ರು ಊಟಕ್ಕೆ ಹೋಗಿದ್ದಾರೆ ಬ್ರೋ, ಬಂದಿಲ್ಲ.
ಹುಡುಗ ಇದು ಕಾರ್ಗೋ ಪ್ಯಾಂಟ್ ಐತಾ?
ಕಾರ್ಗೋ ಇದೆ.
ಒಂದು ಕ್ರೀಮ್ ಕಲರಲ್ಲಿ ಬೇಕಿತ್ತು.
Cream colour thirty six.
ಹಾಂ, Thirty six. ಅದು ಆ ಸೈಜ್ ಗೊತ್ತಾ ನಿಮಗೆ?
ತರ್ಟಿ ಸಿಕ್ಸೇ.
ತರ್ಟಿ ಸಿಕ್ಸಾ? ಅಲ್ಲಿ ತೆಗೀರಿ ಅಣ್ಣ.
ಎಷ್ಟಿದು?
ತೌಸಂಡ್ ಫಿಫ್ಟಿ ಬೀಳುತ್ತೆ ಡಿಸ್ಕೌಂಟ್ ಹೋಗಿ.
ಗಾಯ್ಸ್, ಮನೆ ಕಡೆ ಬಂದ್ವಿ, ಬಟ್ಟೆ ಎಲ್ಲ ತಗೊಂಡು ಒಂದು ಒಂದು ಮೂರು ನೈಟ್ ಪ್ಯಾಂಟ್ ತಗ ತಗೊಬರೋಣ ಅಂತ ಹೋಗಿದ್ದು. ತಗೊಂಡೋಗ್ಲ ಒಳಗಡೆ ಬತ್ತ, ತಗೊಂಡೋಗಿ ತಗ, ನಾನು ಕರ್ಕೊಬರ್ತೀನಿ ಚಾರ್ಲಿನ. ಕಡ್ಕ ಹಿಂಗೆ. ಗೈಸ್, ಸಿಟಿಯಿಂದ ಬೇಗ ಮನೆಗೇನೋ ಬಂದ. ಇವಾಗ ಬೇಗ ಬೇಗ ಈಗ ಬಟ್ಟೆ ಎಲ್ಲ ಕ್ಲೀನಾಗಿಡಿ. ಬೇಗ ಬೇಗ ಈಗ ಬಟ್ಟೆ ಬದಲಾಯಿಸಿದ್ದೀನಿ. ಯಾಕೆ ಅಂದರೆ ಈಗ ತಾನೇ ಫ್ರೆಂಡ್ಸ್ ಫೋನ್ ಮಾಡಿದ್ರು, ಲೋ ಎಲ್ಲಿದೆಯಾ ಬಾರೋ ಕ್ರಿಕೆಟ್ ಆಡೋಣ ಅಂತ. ಅಲ್ಲೇನೋ ಪ್ಲೇಯರ್ ಏನೋ ಕಡಿಮೆ ಇದ್ದಾರಂತೆ, ಅದರಲ್ಲೂ ಜಾಸ್ತಿ ಬ್ಯಾಟ್ಸ್ಮನ್ ಯಾರೂ ಇಲ್ವಂತೆ. ಇನ್ನೇನೀಗ ನಾನೇ ಅಲ್ಲಿ ಹೋಗಿ ಬೇರೆ ನಮ್ಮ ಟೀಮನ್ನು ಬೇರೆ ಗೆಲ್ಲಿಸ್ಬೇಕು. ನಾವಮ್ಮ ಇಲ್ಲಿ ಹಿಂದ್ಗಡೆ ನಿಂತ್ಕೊಂಡು ಇಲ್ಲಿ ನಗಾಡ್ತಾರೆ ಕ್ಯಾಮ್ರಾ ಹಿಡ್ಕೊಂಡು. ಅದ್ಯಾಕೆ ಹಂಗೆ ಹೆಂಗೆ ಫೇಸ್ ಚೇಂಜ್ ಮಾಡ್ಕೋತೀಯ ನೋಡು.
ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಅದು.
ಹಿಡ್ಕಡ್ ಹಿಡ್ಕಡ್ ಹಿಡ್ಕ. ನಿನ್ನ ಶರ್ಟ್ ಇದೆ ಹಾಕೊಂಡು ಹೋಗ್ಲಾ? ಬೇಡ ಅಲ್ವಾ?
ಅಲ್ಲಿ ಇಲ್ಲಿದೆ ಬ್ಲ್ಯಾಕ್.
ಏ ಅದಾ The boys, ಅದು ಬ್ಯಾಡ್ ಬಾಯ್ಸ್ ಅಲ್ಲ.
ಬ್ಯಾಡ್ ಬಾಯ್ಸ್.
ಸರಿ ಮತ್ತೆ ಹೋಗಿ ಬರಲಾ?
ತರ್ಟಿ ಸಿಕ್ಸ್ ತಗೋಬೇಕಾಯ್ತು ನಿನಗೆ ಅನ್ಸುತ್ತೆ ಇದು.
ಯಾವುದು ಇದಾ ಪ್ಯಾಂಟಾ?
ನೋಡಿಲಿ.
ಸ್ವಲ್ಪ ದೊಡ್ಡದಾಯ್ತು ಅಂತನಾ? ಹಾಂ, ನಾನು ನಿಂಗೆ ಅದನ್ನೇ ಹೇಳಿದ್ದೀನಿ, ಏನಂದೆ ಕರೆಕ್ಟ್ ಫಿಟ್ ಆಗುತ್ತೆ ಅಂದೆ.
ಹ್ಞೂ,
ಬಿಡು, ಆಮೇಲೆ ಬರ್ ಬರ್ತೀನಲ್ಲ.
ನಿಮಗೇನಾದ್ರು ಬದಲಾಯ್ತಾ?
ಗಾಯಿ ಸದ್ಯ ಇವಾಗ ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ಮೋಡ ಆಗೈತೆ, ಬಟ್ ಮಳೆ ಏನೂ ಬರ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕೆಂಚ್ ಕೆಂಚ್ ಪರಂಗಿ, ಲೋ ಕೆಂಚ್ ಪರಂಗಿ. ಈಗ ಒನ್ ಟೀಮಲ್ಲಿ ಎಷ್ಟು ಒಂದು ಐದೈದು ಜನ ಇದ್ದೀವಿ. Board board out out. One ಟೀಮಲ್ಲಿ ಎಷ್ಟು ಒಂದು ಹ್ಞೂ ಗುರು ಔಟು, ಕ್ಲೀನಾಗಿ ವಿಕೆಟಿಗೆ ಬಿತ್ತು. ಈಗ ಒನ್ ಟೀಮಲ್ಲಿ ಐದು ಜನ, ನಾಲ್ಕು ನಾಲ್ಕು ಓವರ್ ಅಂತೆ. ಫಸ್ಟ್ ಓವರ್ ನಮ್ಮ ರಾಘು ಮಾಡ್ತವನೆ. ಗಾಯಿ ಸರಿ, ನಾನು ಬ್ಯಾಟಿಂಗ್ ಆಡ್ಬೇಕಾದ್ರೆ ನಿಮ್ಮ ಜೊತೆ ಸಿಗ್ತೀನಿ, ಬಾಯ್. ಲೋ ಇದು ಎಷ್ಟು ಕ್ಲಬ್ ಇನ್ನೂ ರಾಘು? ಟಾರ್ಗೆಟ್ ಎಷ್ಟು? ಹಾ ಎಷ್ಟು ಎಷ್ಟೋ ಮರ ಟಾರ್ಗೆಟು? ಗಾಯ್ಸ್ ನಮ್ಮ ಚಿರಣ್ ಬಂದ ಕ್ರಿಕೆಟ್ ಆಡೋಣ ಅಂತ. ಫಸ್ಟ್ ಬ್ಯಾಟಿಂಗೇ ಇಸ್ಕಂಡ. ತಗೊಳ್ಳಿ ಬಾಲ್ ಈ ಕಡೆ ಈ ಕಡೆ ಸೈಡ್ ಎಲ್ಲ ಹೊಡೆದ. ತಗೊಳ್ಳಿ ಈಗ ಎಲ್ಲರೂ ಹುಡುಕ್ತವ್ರೆ. ಇನ್ ಬಂದಾಗಲೆಲ್ಲ ಹಿಂಗೆ. ಹೊಸದಾ?
ಯಾಕಣ್ಣ ತ್ರಿಪ್ಸ್ ಗೊತ್ತಿಲ್ವಾ? ನಿಧಾನ ನಿಧಾನ ನಿಧಾನ. ಇಲ್ಲಿ ಬೇರೆ ಏನಂದ್ರೆ ಫೀಲ್ಡ್ ಸುತ್ತ ಹಿಂಗ್ ಜಾಲ್ರಿ ಬೇರೆ ಹಾಕವ್ರ, ಹಿಂಸೆ. ಚಿರಂತಿಗೆ ಅದ್ ಎಲ್ಲಿಂದ ಪವರ್ಗಳು ಬರ್ತಾವಪ್ಪ, ಅಷ್ಟ್ ಜೋರಾಗಿ ಹೆಂಗ್ ಹೊಡಿತಾನೆ ಗೊತ್ತಾ? ಯಾರು ಇದುವರೆಗೂ ಫೀಲ್ಡ್ ಆಚೆ ಹೊಡೆದೇ ಇಲ್ಲ. ಅಂಗಡಿ ಕಡಿ ಇಲ್ಲಿಗೆಲ್ಲ ಹೋಗ್ತಿದ್ಯಾ? ಏ ಮತ್ ಹೊಸ ಬಾಲು ಅಂದೆ.
ಸಿಗ್ಲಿಲ್ಲ ಅಂದ್ರೆ ತಂದು ತಗೊಬರಂದ.
ಈ ಕಡೆ ಸೈಡ್ ಬಂತು ಗುರು. ಬರ್ರೋ ಸಿಕ್ತು. ಹ್ಮ್ ಏನಾಯ್ತಾ ಗಾಯ್ಸ್? ಗೇಮ್ ಚೇಂಜ್, ಕ್ರಿಕೆಟ್ ಬದ್ಲಿಗ ಲಗೋರಿ. ಅರ್ಧ ಆಗಿದೆ ಇವನಿಂದಾನೆ. ಎಲ್ಲೆಲ್ಲ ಹೊಡೆದ್ಬಿಟ್ಟು ಬಾಲು. ಕುನಾಲ್ ಕುನಾಲ್ ಕರಿ, ಕುನಾಲ್ ಕರಿಲಾ. ಹಾ ಕರೆಕ್ಟ್. ಬೇಡ ಚಿರಣ್ ಬೇಡ ತಡಿ. ಹಾ ಚಿರ ಏ ಅವನಿಗೆ ಹೊಡಿಯೋಣ ಅಂತ ಇದ್ದೆ ಕಣ ಚಿರನ್ಗೆ. ಕರ್ಕೊಂಡಾಯ್ತು. ಬಾ ಲೋ, ಟಾಸ್ ಹಾಕ್ರೋ ಹೊಡಿಯೋದ ಏನು ಅಂತ. ಹಾ ಹೇಳ್ರ ಟಾಸ್ ಹೇಳ್ರ, ಟಾಸ್ ಹೇಳ್. ಅಯ್ ಟಾಸ್.
ಬ್ಯಾಟಿಂಗ್ ಅಲ್ಲ, ಏನದು ಹೊಡಿಯೋದು ಹೊಡಿಯೋದು.
ಈಗ ಇವ್ರು ಆಡ್ತಾರಲ್ವಾ, ಇವ್ರು ಆಗ ಕಲ್ಲಿಗೆ ಹೊಡಿತಾರೆ. ಆ ಕಲ್ಲು ಏನಾರು ಬಿದ್ರೆ ಇವ್ರು ಓಡೋಗ್ಬೇಕು. ನಮ್ ಚಿರಂತಿಗ್ ಲಗೋರಿನ ಆಡ ಗೊತ್ತಿಲ್ವಂತಲ್ಲ. ಹರ್ಷಲ್ ಹರ್ಷಲ್ ಕುಡಿ ಕುಡಿ ಕುಡಿ. ಲಾಕದ ಲಾಕದ ಲಾಕದ. ಏ ಅಲ್ಲಿ ಎಸಿಲ್ಲ ಅವನ್ಗೆ. ಲಾಕ್ ಮಾಡ್ಕೊಳತ್ತೆ. ರಾಘು ಬಾಲ್ ಕೊಡು ಬಾಲ್ ಕೊಡು. ಬಾ ಹರ್ಷಲ್, ಬಾ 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 ಕೊಡು ಕೊಡು ಕೊಡು. ಏಯ್ ತಡಿಲ. ಗೈಸ್ ಔಟು ಸಾತ್ವಿಕಿಗೆ ವದೆ ಬಿತ್ತು. ಈಗ ನೆಕ್ಸ್ಟ್ ಈಗ ನಾವು ಎಲ್ಲರೂ ನಿಮ್ಮ ಟೀಮಲ್ಲಿ ಚಿರಂತನ್ ಟಾರ್ಗೆಟ್ ಮಾಡಿ. ಗೈಸ್ ಕ್ಲೀನಾಗಿ ವಿಡಿಯೋನೇ ಮಾಡೋಕ್ಕಲ್ಲ, ಏನ್ ಸುಸ್ತಾಗುತ್ತಂದ್ರೆ. ಅರೆ ಆಟ ಮಾತ್ರ ಒಳ್ಳೆ ಮಜಾ. ನಾನು ನಾನು ಹೊಡೆದೆ ಹಿಂಗೆ ಕಣ ಚೊಟ್ಟ ಬಿಡ್ಲಾ ಕೊಳ್ಳ ಅಲ್ಲಿ ಉತ್ತಮ್.
ಅಯ್ಯೋ
ಲೋ ಹಿಂಗೆ ಕಣ್ಲ ಹೊಡಿಯೋದು.
ಓಡ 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 ಇಲ್ಲ, ಅದಕ್ಕೆ ಓಡೋನಿದು ಇಲ್ಲ, ಆಮೇಲೆ ಕಟ್ಬೋದು, ನಿಧಾನ ಕಟ್ಬೋದು, ತಪ್ಪಿಸ್ಕೊ ಫಸ್ಟು.
ಹೇಳಿ ನೀವೇ ಮತ್ತೆ. ನಾವಲ್ಲ ನೀವು.
ಏಯ್ ಬಾರ ಇಲ್ಲಿ ಬಾ, ಒಂದ್ ಸೊಂಬಲ್ ನೀರ್ ತರ್ಲಾ ಕುಡಿಯಕ್ಕೆ?
ಬಿಡ, ಸಾಕು.
ಯಾಕ್ಲೆ ದಾವಾಗಿಲ್ವಾ? ಹಾ ಗೈಸ್, ಸುಮಾರು ಆಟ ಎಲ್ಲ ಆಡಿದ್ವಾ.
ಆಗೈತೆ.
ಇವಾಗ ಟೈಮಿಗೆ ಆರು ಮುಕ್ಕಾಲಾಗೈತೆ. ಇಲ್ಲಿ ಹಂಗೆ ಬ ಮನೆ ಹತ್ರಕ್ಕೆ ಬಂದ್ವಾ, ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಹಂಗೆ ಏನಾದ್ರು ತಿನ್ಕ ಬರೋಣ ಅಂತ ಈಗ ಮಾತಾಡ್ಕೊಂಡ್ವಿ, ಏನಾದ್ರು ಪಾನಿಪುರಿನ ಏನಾದ್ರು. ಅಮ್ಮ ಬಟ್ಟೆ ಐರನ್ ಮಾಡ್ತಿದ್ಯಾ? ಬಂದೆ ತಡಿ. ಸೊ ಹೇಳ್ಬೇಕಂದ್ರೆ ಕ್ರಿಕೆಟ್ಗಿಂತ ಲಗೋರಿನೇ ಆಡಿದ್ರೆ ಮಜಾ ಕಣ್ಲ.
ಸುಸ್ತು, ಕಾಲೆಲ್ಲ ಸರಿ.
ಸುಸ್ತು ಮತ್ತು ಮಜಾ. ಅಮ್ಮ ಅಲ್ಲಿ ಟೂ ಟ್ವೆಂಟಿ ಕೀ ಕೊಡು. ಇದೇನಿದು
ಖರ್ಜೂರ.
ಇಷ್ಟು ದೊಡ್ಡದ ಬಾಕ್ಸಲ್ಲಿ ಪಪ್ಪತಂತ ಅಥವಾ ನೀನಾ?
ಹ್ಞೂ
ಹಾ
ಪಪ್ಪ
ಅದ್ಯಾಕೆ ಸಿಟ್ಟಲ್ಲಿದ್ಯಾ
ಬರೋಗ ಹೇಳ್ತೀನಿ.
ಗುರು? ಇಲ್ಲಿ ನೋಡ್ ಗುರು, ನಮ್ಮಮ್ಮ ಒಂದು ಆರು ತಿಂಗಳು ನಮ್ಮ ಅಪ್ಪಂಗೆ ಏನು ಹೇಳಂಗೇ ಇಲ್ಲ, ಅಂದರೆ ಖರ್ಜೂರ ಖಾಲಿ ಆಗೈತೆ ಅಂತ ಅಲ್ವಾ?
ಆರು ತಿಂಗಳೇನು ಬರಲ್ಲ,
ಒಂದು ಮೂರು ನೋಡಿ ಇಲ್ಲಿ ಇಷ್ಟು ತಂದರ್ ಖರ್ಜೂರವ ಬೈಲಿ ಹಂಗಂತ ಲಾಸ್ಟ್ ವ್ಲಾಗಿಗೆ ಸುಮಾರು ಜನ ಕಮೆಂಟ್ ಹಾಕಿದ್ರು, ಅಂಕಲ್ ಅದು ಕ್ರಿಯೇಟಿನ್ ಏನೋ ತೊಂದರೆ ಇಲ್ಲ ಅಂತನೂ ಹಾಕಿದ್ರು ಗೊತ್ತಾ?
ಅದನ್ನು ಕುಡಿಬಾರ್ದು ಅಂತ ಆಯುರ್ವೇದಿಕ್ ಡಾಕ್ಟ್ರು ಸಮೇತ ಹೇಳಿದ್ದಾರೆ.
ಅದು ಆಯುರ್ವೇದಿಕ್ ಡಾಕ್ಟ್ರು.
ಹ್ಞೂ ಅದಕ್ಕೆ ತರಕಾರಿ ತಿನ್ನು, ಚಿಕನ್ ತಿನ್ನು, ಮಟನ್ ತಿನ್ನು, ಮೊಟ್ಟೆ
ಸರಿ ಸರಿ guys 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 creatine ತಗೊಳ್ಳೋದು ಬಾ ಇಲ್ಲಿ ಹೊರಗಡೆ ಬಾ, ನಡಿ ಹೊರಗಡೆ ನಡಿ.
ಬೇಡ.
ಹ್ಞೂ ಇದು ಇದು ಪಪ್ಪ ಗ್ಲಾಸ್ ಇಟ್ಟೈತಲ್ಲ, ಇದು
ಹಾಂ ಏನು ಗ್ಲಾಸು?
ನನ್ನ ಮಗನೇ,
ಈಗ ನೀರು ತಂದು ಕೊಟ್ಟಿದ್ದು ಬಿಸಿನೀರು ಗ್ಲಾಸಲ್ಲಿ,
ಎಣ್ಣೆ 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 ಗ್ಲಾಸ್ ತಾನೇ ಅದು?
ಐ ನನ್ನ ಮಗನೇ, ನೋಡ್ದ ನೀನು?
ಬಿಸಿನೀರು ಪಪ್ಪಂಗೆ ತಂದು ಕೊಟ್ಟಿದ್ದು.
ಹ್ಞೂ
ಅಲ್ಲ ಪಾಪ, ನೀವು ಲಾಸ್ಟ್ ವ್ಲಾಗಲ್ಲಿ ಹೇಳ್ತಿದ್ರಲ್ಲ ಅದು ಕ್ರಿಯೇಟಿನ್ ತಗೊಳ್ಳೋದು ತಪ್ಪು ಅಂತ.
ಹ್ಞೂ ಹ್ಞೂ
ಈಗ ನೀವು ಡ್ರಿಂಕ್ಸ್ ಮಾಡ್ತೀರಲ್ಲ ಅದು ಅದು ಅದಕ್ಕಿಂತ ಇದು
ಮಗನೇ, ಹ್ಞೂ ಕಣ್ ಮಗನೇ, ಅದಕ್ಕೆ ಬಿಟ್ಟಿರೋದು. ಹ್ಞೂ
ಕುಡಿಲಿಲ್ಲ ನಿನ್ಗೆ ಹೇಳಂದ್ಮೇಲೆ
ಸರಿ. ಹಂಗಾರೆ ನಾವು ಮನೇಲಿ ಸಕ್ಕರೆ ತಿಂತೀವಲ್ಲ, ಅದು ತುಂಬಾನೇ ಡೇಂಜರು.
ಹ್ಞೂ ಹಾಂ, ಇರು ಇರು, ಹೇಳು.
ಅದು ಎಷ್ಟೋ ವರ್ಷದಿಂದ ತಿಂತವ್ರೆ.
ಆಮೇಲೆ? ಹಾಂ ಹ್ಞೂ ಹಾಂ ಆಮೇಲೆ ಮಗನೇ, ರೈಸು ತಿನ್ನಬಾರ್ದು ಅಂತಾರೆ ಮತ್ತೆ
ಹ್ಞೂ ಅದೇ ಆಮೇಲೆ ಜೊತೆಗೆ ಆಯಿಲ್ ಫುಡ್ಡು, ಹ್ಞೂ ಅದು ಡೇಂಜರು. ರೈಸು ತಿನ್ ತಿಂದರು ಇಷ್ಟು ಇಷ್ಟು ತಿನ್ನಬೇಕು ಅಂತಾರೆ.
ಹಾಂ ಅಲ್ವಾ? ನೀನು ಅಷ್ಟು ತಿಂತಿದ್ಯಾ?
ಹ್ಞೂ ಹ್ಞೂ ಇತ್ತಿ ಇತ್ತೀಚೆಗೆ ತಿಂತಿದ್ದೀನಿ ಕೇಳಿ ಅಮ್ಮನ್ನ.
ಅಯ್ಯೋ ಮಗನೇ, ಕರೆಕ್ಟ್.
ಇಲ್ಲ ಇಲ್ಲ,
ಆ ಬಟ್ಲಿಗೆ ಹಾಕೊಳ್ಳಲ್ವೇನಮ್ಮ ನಾನು ಸ್ವಲ್ಪನ?
ಅದು ಅಪರೂಪಕ್ಕೊಂದಿನ ಸಾರು
ಆ
ಬೇಡ ಮಗನೇ, ಅದೆಲ್ಲ ತಗೋಬೇಡ ಮಗನೇ.
ಚೆನ್ನಾಗಿದ್ರೆ ಎರಡು ಸತಿ ಇರುತ್ತೆ.
ನಾನು ನಿನ್ನೆ ಹೇಳಿದಿ ಹೇಳಿದ್ದೀನಲ್ವಾ, ತಗೋಬೇಡ, ಬೇಡ.
ಹ್ಞೂ ಲಾಸ್ಟ್ ವಾರ್ನಿಂಗು. ಹ್ಞೂ
ಸರಿ ಬಾ, ಊಟ ಇಕ್ಕೊಡು.
ಬೇಕಾದ್ರೆ ನೀನು ಏನು ಗೊತ್ತಾ, ವಾರದಲ್ಲಿ
ಹಾಂ,
ಚಿಕನ್ನು ಮಟನ್ನು ತಿನ್ನು.
ಮೂರು ದಿನ ತರಿಸ್ಕೊ, ಇಲ್ಲ ನಾಲ್ಕು ದಿನ ತರಿಸ್ಕೊ ಬೇಕಾದ್ರೆ.
ಚಿಕನ್ನ.
ಚಿಕನ್ ಆಗಲಿ, ಮಟನ್ ಆಗಲಿ, ಫಿಶ್ ಆಗಲಿ.
ನೀನು ಫಸ್ಟ್ ಆಫ್ ಆಲ್ ಜಿಮ್ಮಿಗೆ ಕಳ್ಸಿದ್ರೆ ತಪ್ಪು, ಹತ್ತೊಂಬತ್ತು ವರ್ಷ.
ಓ ಓ ಓ ಅಯ್ಯ, ಜಿಮ್ಮಿಗೆ ಒಬ್ಬ ಹತ್ತನೇ ಕ್ಲಾಸ್ ಮುಗಿಸ್ಬಿಟ್ಟು ಇವಾಗ ಬತ್ತವನೆ ಗೊತ್ತಾ, ಒಂದು ಹುಡುಗ.
ಅದೇ ನಿನ್ನಂತ ಲೂಸ್ ಅದೊಂದು ಮಾಡೋ ಕೆಲ್ಸ ಇಲ್ವಾ ನಿನ್ಗೆ?
ಅದೇ ಇಲ್ಲಿ ನಂಗೆ ಬರೀ ಇಲ್ಲಿ ಅಂಬ್ಲಿ ಸಾಕಮ್ಮ, ನಂಗೆ ರೈಸ್ ಏನು ಬೇಡ.
ತಿಂದು ಬಂದಿದ್ಯೇನಾ?
ಹ್ಞೂ ಅದಕ್ಕೆ ಹಾಂ ಒಂದು ಒಂದು ತಟ್ಟೆಗೆ ಇದು ಹಾಕೊಡು ಅಂಬ್ಲಿನ, ಕುಡ್ದತ್ಲಾಗ ಮಲ್ಕತ್ತೀನಿ.
ಫಸ್ಟ್ ಹೇಳಿದ್ರೆ ರೈಸ್ ಮಾಡ್ತಿದ್ದಿಲ್ವಾ? ತಟ್ಟೆ ಬೇಡ, ಲೋಟ.
ಏ ತಟ್ಟೆಗೆ ಹಾಕೊಡಮ್ಮ, ಗಟ್ಟಿ ಮಾಡಿದ್ಯಾ ಮತ್ತೆ?
ಹ್ಞೂ, ಇಲ್ಲ.
ಅದೇ ದಹಿ ಪುರಿ ತಿಂದು ಸ್ವಲ್ಪ ಹೊಟ್ಟೆ ಸ್ವಲ್ಪ ಫುಲ್ ಆಗೈತೆ, ಅದಕ್ಕೆ ಇವಾಗ ರೈಸ್ ಏನು ತಿನ್ನಲ್ಲ. ಇದು ಒಂದು ಲೋಟ ರಾಗಿ ಅಂಬ್ಲಿ ಕುಡಿದ್ಬಿಟ್ಟು ಮಲ್ಕೊಬಿಡೋಣ. ಯಾಕೋ ಫಸ್ಟ್ ಹಿಂಗೆ ವಾರಕ್ಕೋ ತಪ್ಪರಿ ಎರಡು ವಾರಕ್ಕೆ ಒಂದ್ಸಲ ಹಿಂಗೆ ಕ್ರಿಕೆಟ್ ಆಡೋಕೆ ಏನಕ್ಕೋ ಹೋಯ್ತೀವ, ಮೈ ಕೈ ಎಲ್ಲ ಹೆಂಗೆ ನೋವ್ತಿರುತ್ತೆ ಅಂದರೆ ಇವಾಗಲೂ ಅಷ್ಟೇ ಹಿಂಗೆ ಸೊಂಟ ಹಿಂಗೆ ಬಗ್ಸೋಕ್ಕಾಗ್ತಿಲ್ಲ, ಕಾಲು ಕ್ಲೀನಾಗಿ ನಡಿಯೋಕ್ಕಾಗ್ತಿಲ್ಲ, ವಾಯ್ಸು ಸ್ವಲ್ಪ ಚೇಂಜ್ ಆಗೈತೆ. ನಿಂಗೆ ಹಂಗೆ ಫೀಲ್ ಆಗ್ತೈತಾ
ಅವನು ಮೈ ಯಾಕೋ ಬಿಸಿ.
ಅಲ್ವಾ? ಬಿಸಿ ಐತೆ. ತಳ್ಳು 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 ತಳ್ಳು. ಗೈಸ್ ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ನಿನ್ನೆ ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಮಲ್ಕೊಂಡೆ, ಸ್ವಲ್ಪ ರೆಕಾರ್ಡ್ ಎಲ್ಲ ಬರೆಯೋದಿತ್ತ. ಸೊ ಅದಕ್ಕೆ ನಿನ್ನೆ ಬರೀ ರೆಕಾರ್ಡ್ ಬರೆಯೋದೇ ಆಯಿತು. ಆಮೇಲೆ ಮತ್ತು ಇವಾಗಲೂ ಬೇರೆ ವ್ಲಾಗ್ ಇನ್ನೂ ಎಡಿಟು ಏನೂ ಮಾಡಿಲ್ಲ. ಟೈಮ್ ಬೇರೆ ಈಗ ಏಳು ಗಂಟೆ ಬೇರೆ ಆಗೈತೆ. ಈಗ ಚಾರ್ಲಿನ ಈಗ ಇಟ್ಕೊಂಡಿದ್ದೀನಿ. ಓಕೆ ಸತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. Take care, tata, bye bye.